ಇವತ್ತು ವಸಂತ ಪಂಚಮಿ. ಇವತ್ತು ಈ ಒಂದು ಮಹಾಮಂತ್ರವನ್ನು ನೀವು ಕೇಳುವುದರಿಂದ ವಸಂತ ಪಂಚಮಿಯ ಪೂಜೆಯನ್ನು ಮಾಡಿದಷ್ಟೇ ಫಲವನ್ನು ಪಡೆಯುತ್ತೀರಾ. ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಸರಸ್ವತಿ ನಮಃ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ಹಾಗೆಯೇ ಆ ತಾಯಿ ಸರಸ್ವತಿ ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜ ಮಹಾವಿಷ್ಣು ಹಾಗೆಯೇ ಆ ಸರಸ್ವತಿ ಮಾತೆಯನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತು ವಸಂತ ಪಂಚಮಿ ಆಗಿರುವುದರಿಂದ ಇವತ್ತು ನೀವು ಈ ಒಂದು ಮಹಾಮಂತ್ರವನ್ನು ಕೇಳ್ಕೊಳ್ಬೇಕು. ಅಂದರೆ ನಿಮಗೆ ಈಗ ಪೂಜೆ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಈ ಒಂದು ಮಂತ್ರವನ್ನು ಮನಸ್ಸಿನಲ್ಲಿ ಏನು ಇಚ್ಛೆ ಉಂಟು, ಏನು ಆಸೆ ಉಂಟು ನೋಡಿ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೇಳೋದ್ರಿಂದ ಅದು ಬೇಗ ನೆರವೇರುತ್ತೆ. ಹಾಗೆಯೇ ನಿಮ್ಮ ಜೀವನಕ್ಕೆ ಏನು ಬೇಕು ಅದೆಲ್ಲವೂ ಸಿಗ್ತಾ ಹೋಗುತ್ತೆ. ಇವತ್ತು ನೀವು ಇದನ್ನು ಕೇಳಿದರೆ ಇದರದ್ದೊಂದು ಎನರ್ಜಿ ಅನ್ನೋದು ಬಂದುಬಿಟ್ಟು ವರ್ಷ ಪೂರ್ತಿ ಇರುತ್ತೆ. ನೋಡಿ, ನೀವು ಕೆಲವೊಂದು ವಿಶೇಷ ದಿವಸದಲ್ಲಿ ಏನು ಪೂಜೆ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ ಅಥವಾ ಮಂತ್ರ ಜಪ ಮಾಡ್ತೀರಾ ಅಥವಾ ಕೇಳ್ತೀರಾ, ಸೊ ಅದು ನಿಮಗೆ ಪ್ರತಿಕ್ಷಣ ರಕ್ಷಣೆ ಅನ್ನೋದನ್ನು ನೀಡ್ತಾ ಇರುತ್ತೆ. ನೀವು ಮಾಡುವ ಪ್ರತಿಯೊಂದು ಕೆಲಸ ಇರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಷ್ಟ ಬರ್ಬೋದು, ದುಃಖ ಬರ್ಬೋದು, ಸೊ ಅದನ್ನೆಲ್ಲ ತಡೆಯುವಂಥ ಪ್ರಯತ್ನವನ್ನು ಈ ಮಂತ್ರಗಳೆಲ್ಲ ಮಾಡುತ್ತೆ. ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಾನು ಜಪ ಮಾಡಿಬಿಟ್ಟು ಹಾಕ್ತಾ ಇದ್ದೇನೆ. ಇದನ್ನು ಕೇಳಿ ಖಂಡಿತವಾಗಿಯೂ ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದೇ ನಂದು ಕೂಡ ಆಸೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೆ ಸಹಿತ ಹೆಲ್ಪ್ ಆಗಲಿ. ಅಂದರೆ ಕೆಲವರಿಗೆ ಇವಾಗ ಕೆಲವೊಂದು ಮಂತ್ರ ಜಪ ಮಾಡಬೇಕು ಅಂದರೆ ನಾವು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟೆ ಮಾಡಬೇಕಾಗುತ್ತೆ. ಸೊ ಕೆಲವರಿಗೆ ಟೈಮ್ ಇರಲ್ಲ ಪೂಜೆ ಮಾಡಲಿಕ್ಕೆ ಎಲ್ಲ. ಹಾಗಾಗಿ ನಾನು ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ನೋಡಿ ಏನು ನಿಮ್ಮದು ಆಸೆ ಕೋರಿಕೆ ಉಂಟು ಅದನ್ನು ಹೇಳಿ ನನ್ನ ಜೊತೆ. ಸೊ ನೆಕ್ಸ್ಟ್ ಟೈಮ್ ಕೂಡ ನಾನು ಅದನ್ನು ಇನ್ಕ್ಲೂಡ್ ಮಾಡ್ತೇನೆ. ಅಂದರೆ ಕೆಲವರಿಗೆ ಕೆಲವೊಂದು ವಿಧದ ಆಸೆ ಕೋರಿಕೆ ಇರುತ್ತೆ, ಇನ್ನು ಕೆಲವರಿಗೆ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ. ನಾನು ಎಲ್ಲನೂ ಏನು ಬಂದಿರುತ್ತೆ ನೋಡಿರ್ತೇನೆ. ಸೊ ಅದನ್ನು ಕನ್ಸಿಡರ್ ಮಾಡಿ ಪ್ರಾರ್ಥನೆ ಮಾಡಿಬಿಟ್ಟೆ ಮಾಡ್ತೇನೆ. ಆದರೆ ಕೆಲವೊಂದು ಸಲ ನಮಗೂ ಮಿಸ್ ಆಗುತ್ತೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಏನಾದರೂ ನೋವುಂಟು, ಸಮಸ್ಯೆ ಉಂಟು ಅಥವಾ ಆಸೆ ಕೋರಿಕೆ ಇದ್ರೂ ಹೇಳಿ ನನ್ನ ಜೊತೆ. ನೆಕ್ಸ್ಟ್ ಟೈಮ್ ಕೂಡ ಪ್ರಾರ್ಥನೆ ಮಾಡುವಾಗ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ನನ್ನ ಡೈಲಿ ಟೈಮ್ ಏನು ಪ್ರಾರ್ಥನೆ ಅಂತ ನಿಮಗೋಸ್ಕರ ಟೈಮ್ ಇಟ್ಟಿದ್ದೇನೆ, ಅದರಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ತೇನೆ. ಓಂ ಐಂ ನಮಃ. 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 ಓಂ ಐಂ ನಮಃ.
ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ. ಓಂ ಐಂ ನಮಃ.